Hi friends, business tips three ಒಳಗೆ ನಾನು ಯಾವ ತರ ಬೇಸಾಯ ಮಾಡಿದ್ದೀನಿ, ಯಾವ ತರ ಮಾಡಿದ್ರೆ ಫ್ಯೂಚರ್ ಅಲ್ಲಿ ಚೆನ್ನಾಗಿರ್ತೀವಿ ಅಂತ ಒಂದು ವಿಡಿಯೋ ಮಾಡಿ ರಿಯಲ್ ಆಗಿ ಏನಿದೆ, ನಾನು ರಿಯಲ್ ಆಗಿ ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಇವತ್ತು ಆ ವಿಡಿಯೋ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಯಾರ್ಯಾರು Kannadiga Gooli M Gowda YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ನನ್ನ ಒಂದು ಡ್ರೀಮ್ಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್, ಮಿಸ್ಯೂಸ್ ಅಂತೂ ಮಾಡ್ಕೊಳಲ್ಲ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಡೈರೆಕ್ಟ್ ಆಗಿ ಹೋಗ್ಬಿಡೋಣ. ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇಲ್ಲಿ ಟ್ರೆಂಚ್ ಓಡಿಸಿದೀನಿ ನಾನು ನಮ್ಮ ಹೊಲದಲ್ಲಿ. ಎಲ್ಲರೂ ಟ್ರೆಂಚ್ ಓಡಿಸಿ ಅಡಿಕೆ ಗಿಡ ಇಕ್ಬೇಕು. ಯಾಕೆಂದ್ರೆ ಈ ತರ ಪೈಪ್ ಲೈನ್ ಮಾಡೋಕ್ಕೆಲ್ಲ ನಿಮ್ಗೆ ಈಸಿ ಆಗುತ್ತೆ. ಪೈಪ್ ಲೈನ್ ಮಾಡ್ಕೊಂಡು ನೀವು ನೀರ್ ಬಿಡ್ತಾ ಹೋದ್ರೆ ಕ್ಲೀನ್ ಆಗಿ ಆಗುತ್ತೆ, ರಿಸ್ಕ್ ಇರಲ್ಲ ನಿಮ್ಗೆ. ಈ ತರ ಪೈಪ್ ಲೈನ್ ಮಾಡ್ಬೇಕು ನೋಡಿ, ಗೇಟ್ ವಾಲ್ಗಳು ಹಾಕಿ ಟ್ರೆಂಚ್ ವೈಸ್ ಒಂದ್ ಎಂಟ ಒಂಬತ್ತ ಟ್ರೆಂಚ್ ಇದೆ ನನ್ನಲ್ಲಿ. ಅಷ್ಟಕ್ಕೂ ನಾನು ಗೇಟ್ ವಾಲ್ ಮಾಡಿದ್ದೀನಿ, ಅಷ್ಟಕ್ಕೂ ಪೈಪ್ ಲೈನ್ ಮಾಡಿದ್ದೀನಿ. ನೋಡ್ತಾ ಇದೆಯಲ್ಲ ಫ್ರೆಂಡ್, ಅಡಿಕೆ ಗಿಡ ಟ್ರೆಂಚ್ ಕಾಣಿಸ್ತಿದ್ಯಾ? ಲಾಸ್ಟಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ತರ ಬೇಸಾಯ ಮಾಡ್ಬೇಕು ಇದ್ರದೆಲ್ಲ ಅಂತೇಳಿ. ನಾನು ಸಂಡೇ ನೀರಿಕ್ತಾ ಇದ್ದೆ ನಮ್ಮ ಹೊಲದಲ್ಲಿ. ನನಗೆ ವಿಡಿಯೋ ಮಾಡೋರು ಯಾರು ಇಲ್ಲ ಫ್ರೆಂಡ್ಸ್. ನಾನೇ ವಿಡಿಯೋ ಮಾಡ್ಕೊಬೇಕು, ನಾನೇ ಅಪ್ಲೋಡ್ ಮಾಡ್ಬೇಕು, ನಾನೇ ವಾಯ್ಸ್ ಓವರ್ ಕೊಡ್ಬೇಕು. ಯಾರು ಮೊಬೈಲ್ ಇಟ್ಕೊಂಡು ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ಲಿ ವಿಡಿಯೋ ಮಾಡೋಕ್ಕಾಗ್ಲಿ ಯಾರು ಸಿಗ್ತಾ ಇಲ್ಲ ಫ್ರೆಂಡ್. ನೋಡಿ, ಇದ್ದಿರಲ್ಲಿ ಮಾಡ್ತಾ ಇದ್ದೀನಿ ವಿಡಿಯೋ. ಇಷ್ಟ ಆದ್ರೆ ಸಪೋರ್ಟ್ ಮಾಡಿ ಫ್ರೆಂಡ್, ಮಿಸ್ ಮಾಡಕ್ ಹೋಗ್ಬೇಡಿ ಯಾರೂನು. ನೋಡ್ತಾ ಇದ್ದಿಲ್ಲ ಫ್ರೆಂಡ್, ನೋಡಿ ನಮ್ಮ ಹೊಲದಲ್ಲಿ ನಾನ್ ಮಾಡಿರೋದು. ಈ ತರ ಅಡಿಕೆ ಗಿಡ ಇಟ್ಕೊಂಡು ಈ ತರ ಕ್ಲೀನಾಗಿ ಬೇಸಾಯ ಮಾಡಿದ್ರೆ ಬೇಸಾಯ ಬರುತ್ತೆ ಫ್ರೆಂಡ್. ಅಲ್ಲಿ ಕಳೆ ಇದೆ, ಆ ಕಳೆ ಕಿತ್ಬಿಟ್ಟು ಅಲ್ಲೇ ಹಾಕಿದ್ರೆ ಅದು ಗೊಬ್ಬರ ಆಗುತ್ತೆ ಫ್ರೆಂಡ್. ಹುಲ್ಲು ಎಲ್ಲ ಇದೆ, ನಮ್ಮ ಹೊಸ ದನ ಯಾವ್ದು ಇಲ್ಲ, ಅದೇ ಪ್ಲಾನಿಂಗ್ ಅಲ್ಲಿ ಇದ್ದೀನಿ ತರ್ಬೇಕು ಅಂತ, ವೇಸ್ಟ್ ಮಾಡ್ಬೋದು ಹುಲ್ಲು ಅಂತ. ನೋಡಿ, ಇಲ್ಲೇನಿದೆ ಆ ಕಚ್ರೆ ಒಂದ್ ಚೂರು ವೇಸ್ಟ್ ಆಗಲ್ಲ ಫ್ರೆಂಡ್. ಕುಯ್ಬಿಟ್ಟು ಅಲ್ಲೇ ಟ್ರೆಂಚಿಗೆ ಹಾಕಿದ್ರೆ ಅದು ಗೊಬ್ಬರ ಆಗುತ್ತೆ, ಕೊಳೆಯುತ್ತೆ ಅದು. ನೋಡಿ ಫ್ರೆಂಡ್, ಗಿಡ ಹೆಂಗಿದಾವೆ. ಏನೋ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಒಂದ್ ಡ್ರೀಮ್ ಇಟ್ಕೊಂಡು ಏನೋ ಮಾಡಿದ್ದೀನಿ. ನನಗಿನ್ನೂ ಯಾವ್ದು ಆದಾಯ ಬರ್ತಿಲ್ಲ ಫ್ರೆಂಡ್. ನಿಜ ಹೇಳ್ಬೇಕು ಅಂದ್ರೆ ನಾನು ಇನ್ನೂ ಫಸ್ಟ್ ಟೈಮ್ ಮಾಡಿರೋದು. ಈ ತರ ಮಾಡಿದ್ರೆ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ ನಾನು ನೋಡಿದ್ದೀನಿ, ರಿಯಲ್ ಆಗಿ ನೋಡ್ತಾ ಇದ್ದೀನಿ. ಇನ್ನು ಪ್ರಪಂಚದಲ್ಲಿ ಎಲ್ಲರೂ ಮಾಡಿದ್ದಾರೆ, ಹಳ್ಳಿ ನಮ್ಮ ಅಕ್ಕಪಕ್ಕ ಊರಾಗೆಲ್ಲ ಮಾಡಿದ್ದಾರೆ, ನೋಡಿದ್ದೀನಿ. ನಂದು ಒಂದು ಡ್ರೀಮ್ ಇತ್ತು, ನಾನು ಈ ತರ ನಮ್ಮ ಹೊಲ ಎಲ್ಲ ಮಾಡಿ ಅಡಿಕೆ ಗಿಡ ಇಕ್ಕಿ ನಾನು ಇವತ್ತು ಇರ್ತೀನ ನಾಳೆ ಹೋಗ್ತೀನ ಗೊತ್ತಿಲ್ಲ ಫ್ರೆಂಡ್. ಯಾರ್ಯಾರ ನಂಬರ್ದಲ್ಲಿ ಏನೇನಿದೆ ಅಂತಾನು ಗೊತ್ತಿಲ್ಲ. ಅದಕ್ಕೆ ಹೇಳ್ತಿರೋದು, ಕೆಲ್ಸಕ್ಕೆ ಹೋಗ್ತಿರ್ತೀವ, ಅಲ್ಲಿ ನಮ್ಗೇನು ಹೆಚ್ಚು ಕಮ್ಮಿ ಆಯ್ತು, ಕೆಲ್ಸಕ್ಕೆ ಹೋದ್ರೆ ದುಡ್ಡು, ಕೆಲ್ಸಕ್ಕೆ ಹೋಗಿಲ್ಲ ದುಡ್ಡು ಯಾರು ಕೊಡ್ತಾರೆ ಫ್ರೆಂಡ್? ಈ ತರ ಏನಾದ್ರೂ ನಾವು ದುಡಿಯುವಾಗ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ ಬಿಟ್ಕೊಂಡ್ಬಿಟ್ರೆ ಪ್ರಕೃತಿ ಯಾವತ್ತೂ ಮೋಸ ಮಾಡಲ್ಲ ನಮ್ಗೆ ಫ್ರೆಂಡ್. ನೋಡ್ತಾ ಇದೀರಲ್ಲ, ಪ್ರಕೃತಿ ಯಾವುದೇ ಕಾರಣಕ್ಕೂ ಯಾವತ್ತೂ ಯಾರಿಗೂ ಮೋಸ ಮಾಡಲ್ಲ. ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡುತ್ತೆ, ಕೆಟ್ಟವ್ರಿಗೆ ಕೆಟ್ಟದೇ ಮಾಡುತ್ತೆ. ನಾವು ಹೆಂಗೆ ಹಾರ್ಡ್ ವರ್ಕ್ ಮಾಡಿ ಇದಕ್ಕೆ ಗಿಡಗಳನ್ನ ಯುಟಿಲೈಸ್ ಮಾಡ್ಕೊತೀವೋ ಆ ತರ ಪ್ರಕೃತಿ ನಮಗೂ ಪ್ರಾಫಿಟ್ ಕೊಡ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಾ ಫ್ರೆಂಡ್? ನೋಡಿ ನೋಡಿ, ಹತ್ತು ಕಡೆ ನೀರು ಇಕ್ತಾ ಇದ್ದೀನಿ ಭಾನುವಾರ ನಾನೇ ವಿಡಿಯೋ ಮಾಡಿದ್ದೀನಿ. ಇವೆಲ್ಲ ಎರಡೂವರೆ ವರ್ಷದ ಗಿಡ ಫ್ರೆಂಡ್, ಎರಡೂವರೆ ಮೂರು ವರ್ಷದ ಗಿಡ ಇವೆಲ್ಲ. ನಾನು ನಿಮ್ಗೆ ಏನ್ ತೋರಿಸ್ತಾ ಇದ್ದೀನಿ ಇವೆಲ್ಲ ಎರಡೂವರೆ ಮೂರು ವರ್ಷದ ಗಿಡ. ನಮ್ದು ಬೋರ್ ಇರ್ಲಿಲ್ಲ, ಒಂದು ಹೆಚ್ಚು ಕಮ್ಮಿ ವೇರಿಯೇಷನ್ ಇದೆ ಗಿಡಗಳು, ನೀರು ಸ್ವಲ್ಪ ಶಾರ್ಟೇಜ್ ಆಗಿತ್ತು. ಈಗ ಪರವಾಗಿಲ್ಲ ಫ್ರೆಂಡ್, ದೇವರು ಕೊಟ್ಟಿದ್ದಾನೆ, ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್. ನೋಡಿ ಫ್ರೆಂಡ್, ಈ ತರ ಎರಡೂವರೆ ಮೂರು ವರ್ಷದ ಗಿಡ ಇನ್ನೊಂದು ಮೂರು ವರ್ಷ ನಾನು ಪ್ರಯತ್ನ ಪಟ್ರೆ, ಕಷ್ಟ ಪಟ್ರೆ ಈ ಗಿಡಗಳಿಗೆ ಫ್ಯೂಚರಲ್ಲಿ ನಮಗೂನು ನನ್ನ ಮಕ್ಕಳು ನಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ತಾರೆ ಅನ್ನೋದು ನನ್ನೊಂದಿದು. ನೋಡಿ, ಲೈವ್ ಬಂದಿದ್ದೀನಿ, ಮೊಬೈಲ್ ಇಟ್ಕೊಳೋರು ಯಾರು ಇಲ್ಲ. ನಾನು ನನ್ನ ಗಿಡನ ನನ್ನ ಮಕ್ಳ ತರ ಸಾಕ್ತಾ ಇದ್ದೀನಿ ಫ್ರೆಂಡ್. ನಿಜ ಹೇಳ್ಬೇಕು ಅಂದ್ರೆ ನನ್ನ ಮಕ್ಳಿಗಿಂತ ಹೆಚ್ಚಾಗಿ ಸಾಕ್ತಾ ಇದ್ದೀನಿ ಗಿಡಗಳು. ನಾನ್ ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರು ನನ್ನ ಚೆನ್ನಾಗಿ ನೋಡ್ಕೊಂತ ಇದ್ರು ನಾನಿರೋವರೆಗೂ. ಆ ಕಾನ್ಸೆಪ್ಟ್ ಮೇಲೆ ನಾನು ಅಗ್ರಿಕಲ್ಚರ್ ಮಾಡೋದು ಎಲ್ಲ ಮಾಡೋದು ಫ್ರೆಂಡ್. ನೋಡಿ, ಹಂಗೆ ಒಂದೊಂದು ಬಾಳೆ ಗಿಡ ಇಟ್ಕೊಂಡ್ಬಿಡಿ, ಬಾಳೆಹಣ್ಣು ಆಗುತ್ತೆ ನಮ್ಗೆ ತಿನ್ನೋಕೆ. ನೋಡೋದಲ್ಲ ಫ್ರೆಂಡ್, ಇದು ನಮ್ಮ ಹೊಲದಲ್ಲಿ ನಾವು ಬೇಸಾಯ ಮಾಡಿರೋದು. ನೀವು ಮಾಡಿ ಹೇಳ್ತಾ ಇದೀನಿ ಅಂದ್ರೆ ಇವತ್ತು ಗ್ಯಾರಂಟಿ ಇಲ್ಲ ಫ್ರೆಂಡ್, ಯಾವತ್ತು ಇವತ್ತು ಮನಿಕಂಡ್ರೆ ಬೆಳಗ್ಗೆ ಎದ್ದೇಳ್ತೀವೋ ಇಲ್ವೋ ಅಂತ ಗೊತ್ತಿಲ್ಲ. ನಮ್ಮ ನಂಬ್ಕೊಂಡಿರೋರಿಗೆ ಯಾರಿಗೂ ಮೋಸ ಆಗ್ಬಾರ್ದು ಲೈಫಲ್ಲಿ. ಇಂಥದ್ದು ಒಳ್ಳೇದ್ ಮಾಡೋದ್ರು ಅಂತ ನೆನ್ಸ್ಕೊಬೇಕು. ದುಡ್ಡು ಇವತ್ತು ಇರ್ತತೆ, ನಾಳೆ ಹೋಗ್ತತೆ, ಗೊತ್ತಾಗ್ತಿದೆಯಲ್ಲ. ನಮ್ಮ ಒಳ್ಳೆತನ ನಾವು ಸಾತ್ಮೇಲೂ ಮಾತಾಡ್ಬೇಕು. ಆ ತರ ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡ್ಬೇಕು ನೀವು. ಎಲ್ಲರೂ ಮಾತಾಡೋದು ಬರ ನಮ್ಗೆ. ನಾಲ್ಕು ಜನ ನಮ್ ಫ್ಯಾಮಿಲಿ ನಾವ್ ಕಟ್ಕೊಂಡಿರ್ತೇವೆ, ಹೆಂಡ್ರು ಮಕ್ಳು ನಮ್ಗೆ ಜನ್ಮ ಕೊಟ್ಟಿರೋ ನಮ್ ತಂದೆ ತಾಯಿ, ನನ್ನ ಮಕ್ಕಳು, ಇಷ್ಟು ಜನ ಮಾತಾಡೋದು ಸಾಕು ಫ್ರೆಂಡ್. ನನ್ ಗಂಡ ನನ್ಗೆ ಮೋಸ ಮಾಡ್ಲಿಲ್ಲ, ಇಲ್ಲ ನಮ್ಮ ಅಣ್ಣ ನಮಗೆ ಮೋಸ ಮಾಡ್ಲಿಲ್ಲ, ನಮ್ಮ ಅಕ್ಕ ಯಾರು ಈ ತರ ನಮ್ಮನ್ನ ಯಾರು ನಮ್ಮ ಮೇಲೆ ಯಾರು ಡಿಪೆಂಡ್ ಆಗಿರ್ತಾರೋ ಅವ್ರಿಗೆ ಯಾರಿಗೂ ನಾವು ಕೊರ್ ಕೊರಗು ಅನ್ನೋದನ್ನ, ಚಿಂತೆ ಅನ್ನೋದನ್ನ ಬಿಟ್ಟು ಹೋಗ್ಬಾರ್ದು. ನಾವಿಲ್ಲ ಅಂದ್ರೆ ಚೆನ್ನಾಗಿರ್ತಾರೆ ಅನ್ನೋದು ನಮ್ಮ ಮೈಂಡಲ್ಲಿ ಇರ್ಬೇಕು, ಅವ್ರ ಮೈಂಡಲ್ಲಿ ಇರ್ಬೇಕು. ಈ ತರ ಪ್ಲಾನಿಂಗ್ ಮಾಡ್ಕೊಂಡು ಏನೋ ಮಾಡಿ, ಏನು ರಿಸ್ಕ್ ಇಲ್ಲ, ಟೈಮ್ ತೋರಿಸ್ಬೇಕು. ಇದು ತ್ಯಾವಡೆ ಗಿಡ ಬರ್ತವೆ, ಪಾಕೆಟ್ ಗಿಡ ಇಡಕ್ ಹೋಗ್ಬೇಡಿ, ಸ್ವಲ್ಪ ರೂಟ್ಸ್ ಎಲ್ಲ ಅನ್ಕೊಂಡಿದೀನಿ. ತ್ಯಾವಡೆ ಗಿಡ ತಗೊಂಬಂದು ಎಲ್ಲ ಸಿಕ್ಕಿದ್ರೆ ಹತ್ರದಲ್ಲಿ ತ್ಯಾವಡೆ ಗಿಡ ಇಕ್ಕಿ ವರ್ಷಕ್ಕೊಂದ್ ಟೈಮ್ ಗೊಬ್ಬರ ಕೊಡಿ, ಗೇಟ್ ವಾಲ್ಗಳು ಮಾಡ್ಬಿಟ್ಟು ಇಲ್ಲ ಡ್ರಿಪ್ ಮಾಡ್ಬಿಟ್ಟು ಬಿಟ್ಬಿಡಿ. ನೀರಾದ್ರೂ ಪಾರ್ಗ ಹೋಗ್ತವೆ. ಇವೆಲ್ಲ ರಿಸ್ಕ್ ಇಲ್ಲ, ಇವೆಲ್ಲ ಸ್ಮಾರ್ಟ್ ವರ್ಕ್ ಮಾಡಿ ಚೆನ್ನಾಗಿರ್ತೀರ ಫ್ಯೂಚರ್ ಅಲ್ಲಿ. ನೋಡಿದ್ರಲ್ಲ, ಇದೇ ಎಕ್ಸಾಂಪಲ್. ಪ್ರಕೃತಿ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ ನಾವು ಮಾಡಿದ್ರೆ ಯಾವತ್ತೂ ಮೋಸ ಮಾಡಲ್ಲ ನಮ್ಗೆ. ನನಗೆ ಇದು ಪ್ರಾಫಿಟ್ ಬಂದಾಗ ಗಿಡ ಬಂದ್ಮೇಲೂ ನಾನು ಹೇಳ್ತೀನಿ, ನಿಮ್ ಫ್ಯೂಚರ್ ಅಲ್ಲಿ ಹಿಂಗೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀನಿ, ಹೇಳ್ತಾ ಹೋಗ್ತೀನಿ ಎಲ್ಲ ಪ್ರತಿಯೊಂದು ವಿಷಯನು. ನಿಮ್ಗೆ ಈ ತರ ಗೊಬ್ಬರ ಕೊಡ್ಬೇಕು ಅದೆಲ್ಲ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯನು ಮೈನರ್ ಏನೇನ್ ಇರ್ತತೋ ಅದೆಲ್ಲ ಹೇಳ್ತಾ ಹೋಗ್ತೀನಿ ಇನ್ಫಾರ್ಮೇಶನ್. ಅದೆಲ್ಲ ನೀವು ತಿಳ್ಕೊಂಡು ಇನ್ವೆಸ್ಟ್ ಮಾಡ್ಕೊಂಡು ಚೆನ್ನಾಗಿರಿ ಫ್ರೆಂಡ್ ಎಲ್ಲರೂ. ನನ್ಗೆ ಗೊತ್ತಾ ಒಂದ್ ಆಸೆ, ಯಾವತ್ತೇ ಆಗ್ಲಿ ನಮ್ಗೊಂದ್ ದುಡಿಮೆ ಅನ್ನೋದು ಇರ್ಬೇಕು, ಭಯ ಅನ್ನೋದು ಇರಬಾರ್ದು.
ಆ ತರ ಬದುಕ್ಬೇಕು ಎಲ್ಲರೂ ಪ್ರಪಂಚದಲ್ಲಿ, ಎಲ್ಲರೂ ಫ್ರೆಂಡ್. ಒಬ್ಬ ಮಿಡಲ್ ಕ್ಲಾಸ್ ಹುಡುಗ, ನಾನು ಹೇಳದ್ನಲ್ಲ, ನಾನು ಮಿಡಲ್ ಕ್ಲಾಸ್ ಇವತ್ತಿಗೂ ಅಷ್ಟೇ, ಮುಂದಕ್ಕೂ ಅಷ್ಟೇ, ನಾನು ರಿಚ್ ಆದ್ರೂ ಅಷ್ಟೇ, ನಾನು ಮಿಡಲ್ ಕ್ಲಾಸ್. ಈ ಅನುಭವ ಇದೆಯಲ್ಲ, ಈ ಅನುಭವ ಯಾರು ನನ್ನ ಹತ್ರ ಕಿತ್ಕೊಳಕ್ಕಾಗಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಯಾರು ಇರ್ತಾರೆ ಅವ್ರ ಹತ್ರ ಯಾರ ಹತ್ರನೂ ಕಿತ್ಕೊಳಕ್ಕಾಗಲ್ಲ ಅನುಭವ. ಅವ್ರಿಗಾಗಿರೋ ಅನುಭವಗಳು ಹೇಳ್ತಿಲ್ವಾ, ಸಿಕ್ಕಾಪಟ್ಟೆ ಇದೆ. ನಾವು ಅದೆಲ್ಲ ಅನುಭವ ತಗೊಂಡು ಒಂದ್ ಫ್ಯೂಚರ್ ಚೆನ್ನಾಗಿರ್ಲಿ, ನಾವು ಅನುಭವಿಸಿದ್ದು ನಮ್ಮ ಮಕ್ಳುಗಳು ಅದೇ ಅನುಭವಿಸ್ಬಾರ್ದು ಅಂತ ನಮ್ಮ ತಾಯಿಯರು ಸಜೆಷನ್ ಕೊಟ್ಟು ನನಗೆ ಇದ್ ಮಾಡ್ಕೊಟ್ಟಿದ್ದಾರೆ. ನಾನ್ ಆ ಅನುಭವ ನನ್ನ ಮಕ್ಳು, ನನ್ನ ಹೆಂಡ್ರು, ಈ ತರ ನನ್ನ ಹೆಂಡತಿ, ಇವ್ರಿಗೆಲ್ಲ ನಾನು ಏನ್ ಮಾಡ್ಬೇಕು ನಾನು ಮಾಡ್ಕೊಟ್ಬಿಟ್ಟೆ. ನನ್ನ ಇರೋವರೆಗೂ ನಮ್ಮ ಫ್ಯಾಮಿಲಿಗೆ ಚೆನ್ನಾಗಿ ನೋಡ್ಕೊಂತೇವೆ ಅನ್ನೋದು ನನಗೊಂದು ನಂಬಿಕೆ ಇದೆ. ಪ್ರಕೃತಿ ನಂಬಿದೀನಿ, ಭೂಮಿ ತಾಯಿ ನಂಬಿದೀನಿ, ಗಂಗೆ ನೀರು ನಂಬಿದ್ದೀನಿ, ಓವರ್ ಆಲ್ ದೇವ್ರನ್ನ ನಂಬಿದ್ದೀನಿ. ಕಷ್ಟಕ್ಕೆ ಪ್ರತಿಫಲ ಬಂದೇ ಬರುತ್ತೆ. ಆ ನಂಬಿಕೆ ಮೇಲೆ ನೀವು ಮಾಡಿ ಫ್ರೆಂಡ್, ಚೆನ್ನಾಗಿರ್ತೀರ ಎಲ್ಲರೂ, ಎಲ್ಲರೂ ಚೆನ್ನಾಗಿರ್ಬೇಕು. ಇನ್ನು ಯಾರ್ಯಾರು ನನಗೆ ಸಪೋರ್ಟ್ ಮಾಡಿಲ್ಲ, ವಿಡಿಯೋ ನೋಡಿಲ್ಲ, ವಿಡಿಯೋಗಳು ನೋಡಿ. ಬಿಸ್ನೆಸ್ ಟಿಪ್ಸ್ ಇದೆ, ಆಮೇಲೆ ಯಾವ್ಯಾವ ತರ ಜೀವನದಲ್ಲಿ ಬದುಕಬೇಕು, ಎಲ್ಲಾ ತರ ವಿಡಿಯೋಗಳು ಮಾಡ್ತಾ ಹೋಗ್ತಾ ಇದೀನಿ. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ನನಗೂ ಒಂದು ಮೋಟಿವೇಶನು, ಒಂದು ಮೋಟಿವೇಶನ್ ಸಿಗುತ್ತೆ ವಿಡಿಯೋಗಳು ಮಾಡೋಕ್ಕೆ. ಒಬ್ಬ ಮಿಡಲ್ ಕ್ಲಾಸ್ ಹುಡುಗನ ಬೆಳೆಸಿದ್ರೆ ಇನ್ನೂ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸಪೋರ್ಟ್ ಮಾಡಿ ಫ್ರೆಂಡ್. Love you all. Jai Karnataka.